ಓ ಮಗ ಮಗ ಗೋವಿಂದ. ಓ ತಾತ, ಏನು ತಾತ? ಎಲ್ಗೋಗಿದೆ? ಮೊನ್ನೆ ರಾತ್ರಿ ಇಲ್ಲ ಅಂತ ಹಂಗಂತಿದ್ರಲ್ಲ, ಎಲ್ಗೋಗಿದ್ಲ? ಓ ಎಲ್ಲಿ ಹೋಗನೆ ಹೋಗು, ಎಲ್ಗೂ ಇಲ್ಲ ಕತೆ. ಮತ್ತೆ ಮನೆಗೂ ಹೋಗಿತ್ತಿಲ್ವಂತೆ? ಏನೋ ಐಕ್ಳು ಹೊಸಿ ಗಾಬರಿ ಆಗಿದ್ವಾ? ಬಡ್ಡೆ ತವೆ ಅಂತ ಗಾಬರಿ ಅದಾವು ಮಾಡು ಬಂಗವ, ಗಾಬರಿ ಆಯ್ತ ಗಾಬರಿ ಕತೆ ಬಡ್ಡೆವು. ಸುಮ್ಮನಿರ್ಲ ಮಗ, ಹಂಗೆ ಹಂಗೆ ಆಡಿದ್ರೆ ಆದಲ್ಲ. ಒಳ್ಳೆ ಸಣ್ಣ ಮಕ್ಳು ಹಂಗೆ ಆಡ್ತೀಯಲ್ಲ ನೀನು. ಏ ಅಲ್ಲ, ಮಕ್ಕಳು ಎಲ್ಲಿಗೆ ಹೋಗಿದಾವು? ಏನು ಕಂಡವ್ರ ಮನೆಗೆ ಹೋಗಿದಾವ? ನಮ್ಮನೇಲಿ ತಾನೇ ಇರೋದು. ಓ ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ ನೀನು. ಹಂಗಾರೆ ಒಯ್ದ ಏನು ಮಾಡಿಲ್ವಾ? ಆ ಒಯ್ದ್ರ ಮೇಲೆ ಜಿದ್ದ ನಡ್ಸ್ತೀಯಲ್ಲ ನೀನು. ಓ ಬೇಡ ಹೋಗಪ್ಪ, ಚೆನ್ನಾಗಿರ್ಲಿ ಅವರು ಆರಾಮಾಗಿ. ನಮ್ಮಿಂದ ಯಾಕೆ ತೊಂದರೆ, ನಮ್ಮ ಮಕ್ಳಿಂದ ಯಾಕೆ ತೊಂದರೆ? ಓ ತೊಂದರೆ ಅಂತ ಹೇಳ್ಬಿಟ್ಟಾರೆ ಕಲ ನಿನಗೆ. ಏನು ತೊಂದರೆ ಅಂತ ಹೊಸಿ ಹೇಳಿದಾರೆ ನಿನಗೆ? ಏನಂಗ ಆಡ್ತಾ ಇದ್ರು ಮನೆ ಒಳಗೆ ಕಾಣೆ ಕಣಪ್ಪ. ಅಲ್ಲ ಕಲ, ಏನ್ ಆಗ್ಬಾರ್ದಾಯ್ತು ಅಂತ ಹಂಗೆ ಬಂದ್ಬಿಟ್ಟು ಹಂಗೆ ಗಲಾಟೆ ಮಾಡ್ತಾ ಇದೀಯ ಅಂತೆಲ್ಲ ಮನೆ ತಾವು ನೀನು. ಚಂದವಾಗಿ ಆಡಿದ್ರೆ ಜನಗಳು ನೋಡ್ಬಿಟ್ಟು ನಗ್ಬೇಕಾ? ಆಡ್ಬಾರ್ದು ಅವತಾರ ಆಡ್ತೀಯಲ್ಲ. ಅಯ್ಯೋ ಹೋಗ್ತಾ ಸುಮ್ಮನೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ ನೀನು. ಅಜ್ಜಿ ಮನೆ ಮಕ್ಳು ಬಂದ್ರೆ ಹೊಡೆದು ಹೊಡೆದು ಕಳಿಸ್ತಾಳ ನನಗೆ. ನಾನು ಸಣ್ಣ ಇದ್ನಾ, ನಾನು ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ. ಹೊಡೆದ್ಬಿಟ್ಟು ಹಂಗಾರೆ ಹೊಡೆದ್ಬಿಟ್ಟಿಲ್ಲ ಅಜ್ಜಿಗೆ ನೀನು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ನೀನು. ನಾನೇನೋ ಅನ್ಕೊಂಡಿದ್ದೆ ನೀನು. ನಾನೇ ಕೊಡೇನೆ ಒಳ್ಳೇದಾಗಿದ್ರೆ ಒಡ್ಸ್ಕೊತಿದ್ದ ನಾನು. ಅಲ್ಲ ಮತ್ತೆ ತಂದು ಮಡ್ಕಂತ ಬುದ್ಧಿ ನೀನು ಇರ್ತೀಯ, ಕಲಿಬೇಕು ನೀನು ಇರ್ತಿ. ಏನು ತಂದು ಮಡಗಿದಾಳು? ಒಳ್ಳೆ ಅದನ್ನೇ ಇದನ್ನೇ ಹಿಡ್ಕೊ ಕೂತಾನೆ ಹಂಗೆ. ಐಕ್ಳು ಹೊಲ್ತಾ ಕುಂತವಲ್ಲ, ಅಪ್ಪ ಹೋಗ್ಲಿಲ್ಲ ಅಂದ್ಬಿಟ್ಟು ಒಡಗಿಡ್ದದು ಅಂದ್ಬಿಟ್ಟು ಏನು ಗಾಬರಿ ಕೂತವಲ್ಲ. ಹೆಂಗ್ಲೆ ಮಾಡೋದು ಹಿಂಗಾದ್ರೆ? ಚಂದವಲ್ಲ ಐಕ್ಳು ಸುದ್ಗಿದ್ದಿ ಬಂದ್ಬಿಟ್ಟು ಮಾತ್ರ ನೀನು ಸುಮ್ಮನೆ ಬಿಡಕ್ಕೆ ನಾನು. ಬೇಡ ಹೋಗು, ಯಾವ ಐಕ್ಳು ಸುದ್ದಿನೂ ಬರಕಿಲ್ಲ, ಯಾರು ಸುದ್ದಿನೂ ಬರಕಿಲ್ಲ. ಯಾವ ಕಟ್ಕೊಂಡು ನಮ್ಗೇನು ಬಡ್ಡೆ ತಾವು ನಮ್ಮ ಮಾತು ಕೇಳ್ದೋದ್ಮೇಲೆ ಅವ್ರು ಕಟ್ಕೊಂಡು ನಮ್ಗೆ ಏನು ತಾತ, ನನ್ನ ತಲೆನೇ ಕೆಡ್ಸ್ಕೊಳಕಿಲ್ಲ ಅಂತ ಹೋಗು. ಅಂದ್ರೆ ಆತದ್ಲ ಮಗ. ಅಲ್ಲ ಯಾರೂ ಇಲ್ಲ, ಅವೇನು ನೀರು ಹಾಕೊಂಡು ಇನ್ನೂ 15 ದಿವಸ ಆಗಿಲ್ಲ. ಹಿಂಗೆ ನೀನು ಹೊಟ್ಟೆ ಉರ್ಸಿದ್ರೆ ಮಕ್ಳಿಗೆ ನೆಮ್ಮದಿ ಸಿಕ್ಕದ? ಯಾಕೆ ಲತಾ ಹೊಂಟೋಗಿದ್ದಾಳು? ಓಲಿ ಓಲಿ ಹೋಗ್ತದ. ಯಾವಳು ಕಟ್ಕೊಂಡು ಏನು, ಯಾವಳು ಕಟ್ಕೊಂಡು ಏನಾಗಬೇಕು? ಬಡ್ಡಿ ನನ್ನ ಮನೆ ಒಳಗೆ ಸೇರ್ಸಕ್ಕಿಲ್ಲ ಇನ್ನು. ಯಾವ ಬಡ್ಡೆ ತಾವು ಬೇಡಕತ್ತ ಹೋಗು. ಹೆಂಗೋ ಸುಮ್ಮನೆ ಇರ್ತೀನಿ, ತಲೆ ಕೆಡ್ಸ್ಕೊಳಕಿಲ್ಲ ಕತೆ. ಆಯ್ತು ಸುಮ್ಮನಿರ್ಲ ಮಗ. ಏನು ಒಳ್ಳೆ ಸಣ್ಣ ಪುಟ್ಟದ್ಕೆಲ್ಲಂಗೆ ದೊಡ್ಡ ಮಾಡ್ಕೊಳಕ್ ಹೋಗ್ಬಾರ್ದು ಕಣಪ್ಪ. ಏನು ಗೊತ್ತಾಯ್ಕಿಲ್ಲ ನಿನಗೆ? ನೀನು ಒಳ್ಳೆ ಬುದ್ಧಿ ಇಲ್ದದಂಗೆ ಆಡ್ತೀಯಕಲ್ಲ ಮಗ. ಏನು ಬುದ್ಧಿ ಇಲ್ಲ ತಾತ, ಏನು ಬುದ್ಧಿ ಇಲ್ಲ ಹೇಳ್ತೀಯಲ್ಲ ನೀನು. ಅವಳು ಯಾವ ಕೆಲಸ ಮಾಡೋಳು ಗೊತ್ತಾ? ಈಗ ನನಗೆ ಬೇಡ ಅಂದ್ಬಿಟ್ಟು ಆ ಮೀನಾಕ್ಷಿನೂ ಆ ಕಾಳಿನ ನಾನು ಹತ್ರ ತಗೊಂಡಿಲ್ಲ ತಾನೇ, ನಿನಗೆ ಗೊತ್ತು. ಎಷ್ಟು ಸತಿ ಪ್ರಯತ್ನ ಮಾಡಿದಳು, ಎಷ್ಟು ಸತಿ ಫೋನ್ ಮಾಡಿದಳು ಅಂತ. ಫೋನ್ ಮಾಡ್ದಂಗೆ ಮಾಡ್ದಂಗೆ ಉಗ್ದಿ ಉಗ್ದಿ ಮಡಗಿವ್ನಿ. ಇವಳನ್ನ ಅಷ್ಟು ಬಂದಿನ ಹೋಗಿ ಅವಳ ದುಡ್ಡು ಇಸ್ಕೊಬರ ಕೇಳಿದ ನಾನು. ದುಡ್ಡಿಲ್ಲ ನನಗೆ ಪರದಾಡ್ತೀನಿ ಕಣ, ನೀನು ಯಾರ ಸಾಲ ಮಾಡ್ಕೊಡು ಅನ್ನೋ ಕೇಳಿದ್ನ ತಾತ ನಾನು. ಹೇಳ್ತೀಯಲ್ಲ ನೀನು. ಥೂ, ಅವಳಂತೂ ತಾತ ನಿಜಕ್ಕೂ ಇನ್ನು ನಾನು ಮಾತ್ರ ಮನೆ ಒಳಗಂತೂ ನಾನು ಸೇರ್ಸ್ಕೊಳಕಿಲ್ಲ. ಅವಳ ಆಟಗಳನ್ನ ನೋಡಿ ನೋಡಿ ಸಾಕಾಗೋದೆ. ಯಾರು ಸವಸು ಬೇಡ. ಈ ನನ್ನ ಮಕ್ಕಳು ಇವು ಇವು ಹಂಗೆ ಬುದ್ಧಿ ಕಲ್ತ್ಕೊಬಿಟ್ವಲ್ಲ. ನಾನು ಕರೆದ್ರುವೆ ಹಂಗಾರೇನು ಹೊಡ್ದು ಬಡ್ದು ಸಾಯ್ಸಾಕ್ಕೊಡ್ತಿದ್ನಾ? ನಾನು ಅಷ್ಟು ಕರೆದ್ರೆ ಅಷ್ಟು ಪ್ರೀತಿನ ಕರೆದ್ರು ಬರ್ದಾನೆ ಉಳ್ಕೊಂಡಾರೆ ಉಳ್ಕೊಳ್ಳಿ ಬಿಡೋದು. ಎಷ್ಟು ಇಸ್ಕೊಂಡು ನೋಡ್ಕೊಳ್ಳೋದು ನೋಡ್ಕೊಳ್ಳ ಅಂತ ನನಗೇನು ಓಡ್ಕತೀವಿ ಕಲ, ಹಿಂಗೆ ಓಡ್ಕೊಳಕಿಲ್ಲ ಅಂತ ಇದಾವಲ್ಲ. ಇದೊಳೆ ಸರಿ ಆಯ್ತು ಕಲ. ಐಕ್ಳುಗಳು ಬೇಜಾರು ಮಾಡ್ಕೊತವೆ. ನೀನೊಳೆ ಯಾವ ಥರ ಆಡ್ತೀಯ ಅಂದ್ರೆ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಅದೇನು ಮೊದಲು ಕೂಟಕ್ಕೆ ಬಾರ ಮನೆಗೆ. ಹೆಣ್ಣು ನೀರು ಹಾಕೊಂಡು 15 ದಿವಸ ಆಗದೆ. ಆ ಹೆಣ್ಣಿಗೆ ಬೇಜಾರು ಮಾಡಿದ್ರೆ ಚಂದಲ್ಲ ನೀನು. ಅದೇನೋ ಕಾರ್ಯ ಮಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಗಿದೀಯ ನೀನು. ಕಾರ್ಯವ ಮಾಡೋಣ ನಾನು ನನ್ನ ಮನೇಲಿ ಇದ್ರೆ ನಾನು ಮಾಡೋಣ, ನಾನೇಕೆ ಮಾಡೋಣ ಈಗ? ಬಡ್ಡೆತವ ಅಷ್ಟೊಂದು ಸತಿ ಬಾ ಬನ್ನಿ ಬನ್ನಿ ಅಂತ ಕರೆದ್ರು ಬರೋಕಿಲ್ಲ. ಓಕೆ ಕಾರ್ಯ ಬೇರೆ ಮಾಡ್ತೀನಿ, ಮಾಡಿದ್ರಷ್ಟು ಬಿಟ್ರಷ್ಟು ಹೋಗ್ತದ. ಆಯಿತು ಮಗ, ನಾನು ಹೇಳ್ತೀನಿ ಕೇಳು. ಈಗ ನಿನ್ನ ಮ್ಯಾಲೆ ಯಾರು ಕೋಪ ಮಾಡ್ಕೊಂಡಿದ್ದಾರು ಎಲ್ಲ ನೀನೇ ಉತ್ಪತ್ತಿ ಮಾಡ್ಕತೀಯ, ನೀನೇ ಮನ್ಸ್ತಾಪ ಮಾಡ್ಕೊಂಡು ನೆಮ್ಮದಿ ಕೊಳ್ಕತೀಯ. ಅಷ್ಟು ಬಿಟ್ರೆ ಇನ್ಯಾರು ಏನು ನಿನಗೆ ಏನೆಲ್ಲ ಮಾಡಿದಾರು? ಯಾರಿಂದ ಏನು ಓದ್ಕೊಂಡಿರೋದು ನಿನಗೆ?
ಏ ಒಳ್ಳೆ ದಡ್ಡ ದಡ್ಡ ಆಡ್ತೀಯಕಲ್ಲ ನಿನ್ನ ಮಗ. ಓ ತಾತ ಸುಮ್ಕಿರು, ನೋಡಿ ನೋಡಿ ನನಗೂ ಸಾಕಾಗದೆ. ಯಾರು ಏನು ನಾನು ಯಾರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಕಂದ್ಬಿಡು. ಹೋಟೆಲ್ ಹುಡ್ಸ್ ಮಕ್ಕಳು ನಮ್ಮ ಮಾತು ಕೇಳಿ ಅಂದಮೇಲೆ ನಾನು ಹಣೆ ಬರ ನೋಡಿ ಹಂಗಾಗದೆ ಅಂತ. ಹಾಂ, ಅವ ಮುಂಡೆ ಕಟ್ಕೊಂಡೆ, ಅದ್ರದ್ರ ಮುಂಡೆ ಎರಡು ಮಕ್ಳು ಕೊಟ್ಟು ಅವಳು ಓಡೋದ್ಲು. ಇವಳು ಈ ಥರ ನಾಟಕ ಆಡ್ಕೊಂಡು ನನಗೆ ಆಗದೋದ್ರು ಕೂಡ ಅವಳಿಗೆ ಏನು ಮಾತು? ಹಾಂ, ಅಂಗನವಾಡಿ ಹಿಂದಕ್ಕೆ ಅಲ್ಲಿ ರೋಡ್ ತಗೋ ಹೋಗಿ ಅವಳ ದುಡ್ಡು ಇಸ್ಕೋಬೇಕು ಅನ್ನೋದೇನಿತ್ತು? ಯಾಕೆ ತಾತ ಇಸ್ಕೋಬೇಕಾಯ್ತು ಹೇಳಿ ನೀನೇ. ಕೋಪ ತೆಕ್ಕಿಲ್ಲ ನನಗೆ. ನಾನು ಅವಳ ಮನೆ ಒಳಗೆ ಮಾತ್ರ ಸೇರ್ಸ್ಕೊಳಕಿಲ್ಲ ನಾನು. ಇವು ಬೇಡ ನನಗೆ, ಈ ಒಯ್ಕ್ಳುವೆ ಭಾಳ ಮಿಕ್ ಮೀರಿ ಮಿಕ್ ಮೀರಿ ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅದೇನು ಮಾಡ್ಕೊಂಡ್ರೆ ಮಾಡ್ಕೊಂಡು ಈಗ ಇರ್ಸ್ಕೊಂಡಳ ನೀನು ಇರ್ತಿ, ಇರ್ಸ್ಕೊಳ್ಳಿ ಬಿಡು. ಅದೆಷ್ಟು ದಿವಸ ಕಂಡು ಇರ್ಸ್ಕೊಂಡಳು, ಅದು ಏನು ಮಾಡೋದು ಮಾಡಲಿ. ನಾನು ಮಾತಾಡೋದು ಬೇಡ, ಬಿಡೋದು ಬೇಡ. ಮಾತಾಡೋದು ಸುಮ್ಮನೆ ಕೋಪ, ಯಾಕೆ ಮಾತಾಡಬೇಕು? ನನ್ನ ಬಂಗ ಎಷ್ಟು ನಾನು ನೋಡ್ಕೊಂಡು ಹೋಯ್ತೀನಿ, ನಾನು ಯಾರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಕತೆ ಬಿಡ್ತದವು. ನಾನು ನೋಡಿ ಸಾಕಾಗಿನಿ ಯಾರು ಹೆಂಗೆ ಅಂತ ಹೇಳ್ತೀಯೇ ನೀನು ಹೇಳ್ತಿ. ಇವತ್ತು ಮಕ್ಳ ಮೇಲೆ ಪ್ರೀತಿ ಉಕ್ಕರಿತದಲ್ಲ, ಅವತ್ತು ಮಾದೇವನ್ಗೆ ಎತ್ಕೊಟ್ಲಿಲ್ಲ, ಅವತ್ತು ಗ್ಯಾರಂಟಿತ್ತಿಲ್ವಾ? 70,000 ರೂಪಾಯಿ ಸುದ್ದಿ ಅನ್ಕೊಂಡು ಅದನ್ನೇ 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 ಕೇಳಿದೆ ನಾನು. ನಾನು ಕೇಳಿದ್ದೆ ಅಂತ ತಪ್ಪಿತ್ತು? ನನ್ನ ಅಕೌಂಟಲ್ಲಿ ಮಡಗಿದ್ದ ದುಡ್ಡ ನನಗೊಂದು ಮಾತಾ ಫೋನ್ ಮಾಡಿ ಕೇಳ್ಬಿಟ್ಟು ಎತ್ಕೊಳ್ಳೋ ನಾನು ತಪ್ಪ? ನಾನು ಹೇಳಿದ ತಪ್ಪ? ಅವ್ನು ಮಾಡೋಣ ಕಣವ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಮೆಸೇಜ್ ಬಂದಷ್ಟು ಗಾಬರಿ ಹಿಡ್ದೋದೆ ನಾನು. ಯಾರಪ್ಪ ಹೆಂಗೆ ಹೆಂಗೆ ಹೊಟ್ಟೋಯ್ತು ದುಡ್ಡು, ಯಾರು ಎತ್ಕೊಂಡವ್ರು ಅಂತ ಗಾಬರಿ ಹಿಡ್ದೋದೆ ನಾನು. ಇವ್ನು ತಕತೇವನಿ ಕನ್ನಡ ಅಂತ ಅವ್ರು ಫೋನ್ ಮಾಡೋಣ. ಓ ಯಾಕೆ ಇವ್ನು ಯಾವ ಇವನು ಅವನ್ನೇನು ಕೇಳಬೇಕು ಅನ್ನೋ ಲೆಕ್ಕ ಅಲ್ವಾ? ಹಾಂ, ಯಾವ ಥರ ಆಡ್ತವ್ರೆ ಅಂತ ನನಗೂ ಗೊತ್ತು. ಆಡಲಿ ಅವನು, ಆಡ್ಲಿಕ್ಕಂತ ದುಡ್ಡಿದ್ರೆ ಅವ್ನು ದೌಲತ್ತಿದ್ರೆ, ದುಡ್ಡು ದೌಲತ್ತಿದ್ರೆ ಅವನ ಹತ್ರ ಇಟ್ಕೊಳ್ಳಿ. ನಂತವು ಬೇಡ ಅದು, ನಂತ ತೋರೋದು ಬೇಡ ಅವನು. ಸರಿಯಾ? ನಾನು ನೋಡ್ತೀನಿ, ಹೋಗು. ಎಲ್ಲವ ಮುಖ್ಯ ಮುಖ್ಯ ನೀನು ಇರ್ತೀನಿ ಕತೆ ನನಗೆ ಗೊತ್ತಿಲ್ವಾ? ಚೆನ್ನಾಗಿದ್ದ ಅಣ್ಣ ತಮ್ಮಂದಿರೆಲ್ಲ ಚೆನ್ನಾಗಿರ್ಲಿ ಅಂದಾನೆ ಬಿಟ್ಟು ಸುಮಾರಾಗಿ ಇದ್ದಿದ್ದಕ್ಕೆ ಹೊಗೆ ಹಂಗೆ ಹೊಗೆ ಆಡ್ತಿದ್ಕೆ ಬೆಂಕಿನೇ ಕಸ್ಬಿಟ್ಲಲ್ಲಪ್ಪ. ಏನತ್ತಗೆ ಮನೆನೇ ಕತ್ತಿ ಉರಿಯಂಗೆ ಮಾಡ್ಬಿಟ್ಲಲ್ಲ ನೀನು ಹೇಳ್ತಿ. ಕೆಲವ ಅವಳೇ ಮಿತ್ತು, ಅವನು ಮಾದೇವ ಯಾವ್ದು ತಲೆಗೆಡ್ಸ್ಕೊತಿತ್ತಿಲ್ಲ. ಹೇಳ್ತೀಯ ನೀನು? 2.5 ಲಕ್ಷ ಫೀಸ್ಗೆ ಕಾಲೇಜ್ಗೆ ನಾನು ಹೇಳ್ದೆ ಅವತ್ತೆಲ್ಲೋ ಗೌರ್ಮೆಂಟ್ ಕಾಲೇಜ್ ಸೇರ್ಸಪ್ಪ ಅಂತ ದುಡ್ಡಿಲ್ಲ ಕಲ ಮಗ ಅಂತಂದಿದ್ದಕ್ಕೆ ನಿನಗೆ ಯಾಕೆ ತಲೆಗೆಡ್ಸ್ಕೊಂಡಿ ನಾನು ಇರುವಾಗ ಅಂತ ಅಂದ. 2 ಲಕ್ಷ ಕಟ್ಟಿದ ಇಲ್ಲ ಅನ್ನಿಲ್ಲ. ಇನ್ನು 50,000 ರೂಪಾಯಿಗೆ ಅವನಿಗೆ 2 ಲಕ್ಷ 1 ರೂಪಾಯಿನಾಗ ಇರ್ಬೋದು. ನಮ್ಗೆ 50,000 ಹುಡ್ಸೋಕ್ಕೆ ಆ ಕಷ್ಟ ಏನು ಅಂತ ನಮ್ಗೆ ಗೊತ್ತು. ಆಗ ತಗೊಂಡೋಗಿ ಒಡವೆ ಮುಡ್ಬಿಡ್ತಾನೆ ಕಟ್ಟಿದ್ದು. ಹಾಂ, ಹೇಳ್ತಾನೆ ಮೈಸೂರು ಮನೆಗೆ ಹೋಗಿದೆ, ಆಗಿದಾಯ್ತು ಹೋಗಿದ್ದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ ಅನ್ಕೊಂಡು ನಾನು ಮೈಸೂರು ಮನೆಗೆ ಹೋಗಿ, ಲವ್ ಮಗ ಹಿಂಗೆ ಕಾಲೇಜಿಂದ ಫೋನ್ ಮಾಡ್ತಾವ್ರಕಲ್ಲ ಅಂದರೆ, ಓ ಇದೊಳ್ಳೆ ಸರಿ ಐತಲ್ಲ, ನಿನ್ನ ಮಗಳು ಕಾಲೇಜಿಂದ ನಿನಗೆ ಮಾಡ್ದೆ ನನಗೆ ಮಾಡಾರ ಅಂತ ನಿಗಾಡ್ತಾನಲ್ಲ. ನಿಗಾಡ್ಬೋದು ಅವನು, ನಿಗಾಡ್ಬೋತತ್ತ ಆಡ್ಕೊಂಡು ನಗಿತಾನಲ್ಲ. ಯೋಲೋ ಆಡ್ಕೊಳಕ್ ಬಂದಿದ್ದ, ಸುಮ್ಮನಿಲ್ಲ ಮಗ. ಅದನ್ನೇ ಕಟ್ಕೊಂಡು ಕುತ್ಕೊಂಡು ನೀನು ಸುಮ್ಮನೆ ತಗೆ. ಏ ಸುಮ್ಮನೆ ಸುಮ್ಮನಿರಪ್ಪ ನೀನು, ಮಕ್ಳು ಮಕ ನೋಡಬೇಕು ಮಗ. ಸುಮ್ಮನೆ ಇರು ನೀನು. ನಿಮ್ಮ ಅಜ್ಜಿ ಏನು ತಪ್ಪು ಹೇಳಿಲ್ಲ ಅವಳು. ಅವಳಿಗೂ ಹಿಂಗೆ 12 20 12 20 ಮಾಡ್ಕೊಬೋಯ್ತಾನೆ ಇವನು, ಹಿಂಗೆ ಸಣ್ಣದಾಗ್ಲಿ ಹಾಕೋದ್ನಲ್ಲ ಅಂತ ಒಂದು ಮಾತು ಹಂಗೆ ಅಂದವಳೆ. ಅಂದಿಲ್ಲ ಅಂತ ಹೇಳಕ್ಕಿಲ್ಲ. ನಾನು ಇಲ್ಲಿ ಗಂಟ್ಲುವೆ ಉಕ್ಕಡೆ ಬಂದೆ ಆ ವಿಷಯದ ಬಗ್ಗೆ. ಬುಟಾಕು ಅವಳು ಲೆಕ್ಕದಿಂದ ತೆಗ್ದಾಕ್ಲ, ಅದನ್ನೇ ಕಟ್ಕೋಬೇಡ ನೀನು ಮಗ. ಸುಮ್ಮನೆ ನೀನು ಐಕ್ಳು ಏನು ಹೇಳ್ತಾ ಕುಂತಿದ್ದೋ, ಅಪ್ಪ ಹಿಂಗೆ ಹೊಂಟೋಯ್ತಲ್ಲ ಮುನ್ಸ್ ಕಟ್ಕೊಂಡು ಬೇಜಾರು ಮಾಡ್ಕೊಂಡು ಅಂತ. ಹಂಗೆ ಚಂದವಪ್ಪ ಚಂದವ ಹೇಳಿ ನೀನೇ. ಯಾವ ಚೆನ್ನಾಗಿ ಬೇಡ ಅಂದನು ಬೇಡ, ಅವ್ರ ಪಾಡ್ಗವ್ರು ಇರಲಿ ಬಿಡು. ಈಗ ಐಕುಳ್ನ ಕರ್ದೆ, ಯಾಕೆ ನಾನು ಕರ್ದೆ ನನ್ನ ಮಕ್ಕಳನ್ನ ಸಾಕಬೇಕು ಅಂತ. ಆ ಬಡ್ಡೆ ತಗೋ ಬರ್ಲಿಲ್ಲ ಅನ್ನೋ ಇನ್ನೇನು ಇನ್ಯಾರು ತಲೆಗೆಡ್ಸ್ಕೊಳಕಿಲ್ಲ ಹಂಗೆ ಅನ್ಕೊಂಡು ನಾನು ಇವ್ನು ಕುಡ್ಕೊಂಡು ವಾರಾಡ್ಕೊಂಡು ನಿಂತ್ಕೊಳ್ಳೋ ಮಗ ಅಲ್ಲ ನಾನು. ಇರಲಿ, ಅದು ಎಷ್ಟು ತಿಸ್ಕೊಂಡಿದ್ದಾರೆ ಇರಲಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ಸರಿ ಬಾಲ ಮನೆಗೆ, ಬಾಲ ಮನೆಗೆ. ಸುಮ್ಮನೆ ಮಧ್ಯಾಹ್ನ ಊಟಕ್ಕೋ ಅದರ ಊಟಕ್ಕೋ ಬಂದು ಊಟ ಮಾಡ್ಕೊಂಡು ಹೋಗು. ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲ. ಮನೆ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಅವನು ಮಾದೇವ ಮಾಡ್ತಾನೆ, ಇನ್ಯಾರೆಲ್ಲ ಮಾಡಿದ್ರು? ಹಾಂ, ನಮ್ಮ ಅಣ್ಣ ನಮ್ಮ ಅಣ್ಣ ಅನ್ಕೊಂಡು ಒಯ್ದ ಬಿದೇಶ ಆಯ್ತದೆ. ಅದನ್ನ ನೀನು ಅರ್ಥ ಮಾಡ್ಕೊಳ್ದರೆ ಹಿಂಗೆ ಆಡಿದ್ರೆ ಚಂದವಲ್ಲ ಮಗ. ಹುಸಿ ಅರ್ಥ ಮಾಡ್ಕೋಬೇಕು ನೀನುವೇ. ಓ, ನಾನು ಎಲ್ಲರನ್ನೂ ಅರ್ಥ ಮಾಡ್ಕೊಂಡಿನಿ, ಅವ್ರಿಗೆ ನಮ್ಮನ್ನ ಅರ್ಥ ಮಾಡ್ಕೊಳಕಿವಲ್ಲ. ಅಯ್ಯೋ ಬಿಡ್ತಾತ, ಏನು ನಮ್ಮ ಮನೆ ಬರಿದ್ದಂಗೆ ಆಯ್ತದೆ. ಈಗ ಏನು ಮಾಡೋಕ್ಕಾಗಿಲ್ಲ, ಏನು ಮಾಡಂಗಿದ್ದದ ಹೇಳಿ ನೀನೇ, ಏನು ಮಾಡಂಗಿದ್ದದು? ಇರಲಿ ಬಿಡು. ಈಗ ಈ ಕಡೆ ಇಸ್ಕೊಂಡು ಹೇಳ್ತಾರೆ ಅಜ್ಜಿ, ಇಸ್ಕೊಳ್ಳಿ, ನನ್ನ ತಲೆಗೆ ಇಸ್ಕೊಳಕಿಲ್ಲ ನಾನು. ಕರೆದೆ, ಕರೆದ್ರೆ ಮೊಕ ಸೇರ್ಸಿ ಹೊಡಿತಾಳಲ್ಲ. ಹಾಂ, ಚಂದವಾ ನೀನು ಇರ್ತಿ ಬುದ್ಧಿ ಕಲ್ತಿರೋದು? ಹಾಂ, ಸಣ್ಣ ಇದ್ದ ನಾನು ಹೊಡ್ಸ್ಕೊಳಕ್ ಕೈಲಿ ಹೇಳಿ ನೀನೇ ಮತ್ತೆ. ಸುಮ್ಮನೆ ಮಾತಾಡಿದ್ರು ಮಾತಾಡಿದ್ರು ಅಂತಾರೆ, ತಿರ್ಕೊಂಡು ನಾನು ಬಿಟ್ಟಿದ್ರೆ ಓ ಪರವಾಗಿಲ್ವಲ್ಲ, ಹೊಡೆದ್ಬಿಟ್ಟು ಹಂಗಾರೆ ಆಯ್ತು. ಹೊಡಿಲ್ಲ ನೀವು ನೋಡೋದ, ಹೊಡೆದೇ ಬಿಟ್ಟ ಅತ್ತಾಗೆ. ಹೊಡಿಬೇಕಾಗಿತ್ತು ನೀನು ಆ ಬಡ್ಡಿಗೆ, ಆಗಲೇ ಸರಿಯಾಗಿರೋದು. ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಅಂತ ಆಸೆ ಮಾಡ್ತಾಳಲ್ಲ, ಆ ಬಡ್ಡಿಗೆ ನಾಲ್ಕು ಬಿಟ್ಟಿರೋ ಸರಿಯಾಗಿರೋದು ಕಲ ಮಗ ನೀನು. ಇದ್ರೆ ಇರೋದೆಲ್ಲ ಹೊಡೆದ್ಬಿಡ್ಬೇಕಾಯ್ತು ಆಗ ಜನಗಳು ನೀನ. ಓ ಇವನು ಕಣ ದೊಡ್ಡ ಬಾರಿ ಕಾರ ಅವ್ರು ಕಲ ನೀನ. ಒಲಲೋ, ನಿನ್ನ ನ್ಯಾಲಿಗೆ ಇಳಿಸ್ದಂಗೆ ಸಾಕೊಳ್ಳಿ ಎತ್ಕೊಂಡು ನಿಮ್ಮ ಅಜ್ಜಿ. ಅದನ್ನ ನೀನು ಮುನ್ಸರ್ ಮಾಡಿಕೊ ನೀನು. ಈ ಮಾತಾ ನನ್ನ ಕುಟಿ ಹೇಳ್ದಂಗೆ ಯಾರು ಕೊಟ್ಟಾರ ಹೇಳ್ಗಿಳ್ಬಿಟ್ಟು ನೀನು. ಹೊಡೆದ್ಬಿಟ್ಟಿಲ್ಲ ಹಂಗಾರೆ ನೀನು, ಹೊಡೆದ್ಬಿಟ್ಟು ನಿಮ್ಮ ಅಜ್ಜಿಗೆ. ಓ ಹೊಡೆದ್ಬಿಡ್ತೀನಿ ನಾನು, ಹೊಡೆದ್ಬಿಟ್ಟು ನಾ ಈಗ ಯಾಕೊಡೆ ನಾನು ಒಡೆ ಅಷ್ಟುವೇ ಅಂತ ದುರ್ಬುದ್ಧಿ ಕಲ್ತಿಲ್ಲ ನಾನು. ಅವಳಲ್ಲಿ ಮನ್ಸಲ್ಲಿ ವಿಷ ತುಂಬ್ಕೊಂಡವಳ ಅಷ್ಟೇ, ನನ್ನಲ್ಲಿಲ್ಲ. ಉಂಕನಪ್ಪ, ವಿಷ ತುಂಬ್ಕೊ ಕೂತವಳೆ. ನಿನ್ ಕಂಡ್ರೆ ಜೀವನೇ ಬಿಡ್ತಾಳೆ, ನೀನೇ ಅರ್ಥ ಮಾಡ್ಕೊಳಕಿಲ್ಲ ತೋಲ. ಸುಮ್ಮನೆ ಅವೆಲ್ಲ ಕಟ್ಕೊಬೇಡ ನೀನು. ನೀನು ಊಟವೋ ಪಾಠವೋ ಏನು ಬೇಕು ಬಂದು ಊಟ ಮಾಡ್ಕೊಂಡು ಮನೆಗೆ. ಅದೇ ನಿನ್ನ ಬಂಗ ನೀನು ನೋಡು, ತಲೆಗೆಡ್ಸ್ಕೊಬೇಡ ನೀನು. ನಾನಂತೂ ಬರೋಕಿಲ್ಲ ನಾನು. ನನ್ನ ಮನೆ ಒಳಗೂ ನನ್ನ ಕಾಲಾಕೋನಲ್ಲ. ನನ್ನ ಜೀವನ ನಾನು ಮಾಡೋಕೆ ಗೊತ್ತು ನನಗೆ, ನಾನು ಮಾಡ್ಕೊತೀನಿ. ನೀನು ತಲೆಗೆಡ್ಸ್ಕೊಬೇಡ ನೀನು. ಹೆಂಗಿರ್ಬೇಕು ಹಂಗಿರೋಗು, ಹೋಗಿ ಆರಾಮಾಗಿರೋಗು ನೀನು. ನೀನೇ ಯೋಚನೆ ಮಾಡಿಯ ನೀನು? ನೋಡ ಮಗ, ಹೇಳ್ಬೇಕು ಅಂತ ಅನಿಸ್ತು ಹೇಳ್ದೆ. ಇದ್ರ ಮೇಲೆ ಕೇಳೋದು ಬಿಡೋದು ನಿನ್ನಿಷ್ಟಕ್ಕೆ ಬಿಟ್ಟಿದ್ದು. ಏನೋ ನಮ್ಮ ಕಣ್ಣು ಮುಂಗಡೆ ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅನ್ನೋದೇ ನಮ್ಮ ಆಸೆ. ಅದು ಬಿಟ್ರೆ ಇನ್ನೇನ್ಲ ಇನ್ನೇನಿದ್ದದು? ಒಳ್ಳೆ ಚೆನ್ನಾಗಿ ಇದು ಮಾಡ್ತೀಯಕ್ಕಲ್ಲ ನೀನು. ಇದ್ರ ಮೇಲೆ ನಿಮ್ಮ ಇಷ್ಟ, ಹೆಂಗಾರು ಮಾಡ್ಕಪ್ಪ. ಹೇಳಿದ ಮತ್ತೆ ಕೇಳ್ದೋದ್ಮೇಲೆ. ಬಾ ತಾತ, ಆಯ್ತು ಬಾ, ಟೀನಾರ್ ಕುಡಿವೆ. ಒಲಲೋ ಒಲ, ಯಾಂತ ಟೀ ಬೇಡ ಏನು ಬೇಡ ಕತೆ. ಏ ನಾನು ಯಾವ ಥರ ಟೀ ಕಂಡಿದ್ದಾನ ಇವನೇ ಕಂಡಿರೋನು. ನೀನೇ ಕೋಪ ಮಾಡ್ಕೊಂಡು ಬಾಯ್ರಿ, ನನಗೆ ನಿನ್ ಮೇಲೆ ಏನು ಕೋಪ ಇಲ್ಲ ಕತೆ. ಓ ಇವತ್ತು ಅವಳಿಗೆ ಮಾತಾಡಿದ್ದೀನಿ, ನಾಳೆಗೆ ನನಗೂ ಮಾತಾಡ್ತೀಯ ಕಣಪ್ಪ ನೀನು. ಹೋಗು ಹೋಗು, ನಮ್ಮ ಮಾತಿಗೆ ನೀವು ಮರುವದಿ ಕೊಡ್ದೋದ್ಮೇಲೆ ನಿಮ್ಮ ಪುಟ್ಟ ಏನು ಮಾತು.